ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತಿ ಸಂಘದ ಕ್ಯಾಲೆಂಡರ್ ವಿತರಣೆಗೆ ನಮ್ಮ ತಾಲೂಕಿನ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜುನಾಥನವರೇ, ಅದೇ ರೀತಿ ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡಪ್ಪ ಸರ್ ಅವರೇ, ನಮ್ಮ ಗೋಪಾಲ್ ಗೌಡರೇ, ಮುನಿರತ್ನ ಸರ್ ಅವರೇ ಮತ್ತು ಎಲ್ಲ ಗಣ್ಯರೇ, ನನ್ನ ಆತ್ಮೀಯ ಎಲ್ಲ ಗುರುಗಳೇ, ನಾನು ಆವಾಗಲೇ ಹೇಳಿದೆ, ನಾನು ಅಲ್ಲಿ ಕೂತ್ಕೋಬೇಕಾಗಿತ್ತು, ನಮ್ಮನ್ನು ಇಲ್ಲಿ ಕೂಲ್ಸಿದ್ದೀರಂತ. ಸಾರ್ಗೆ ಹೇಳಿದ್ರೆ ಕೇಳಿಲ್ಲ, ಇಲ್ಲಪ್ಪ ಅಲ್ಲಿ ಕೂತ್ಕೋಬೇಕು ಅಂತ ಅವರ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಕೂತ್ಕೊಂಡಿದ್ದೀನಿ. ಯಾಕಂದರೆ ನಾವು ಅಲ್ಲಿ ಕೂತ್ಕೊಳ್ಳೋಷ್ಟು ಇದಿಲ್ಲ, ನಮ್ಗೆ ಒಂದು ಇದಾಗತ್ತೆ, ಅದಕ್ಕೋಸ್ಕರ ಹೇಳಿದೆ. ಏನು ಅಂದರೆ, ನಾನು ಸುಮಾರು ವರ್ಷಗಳಿಂದ ಒಂದು ಕ್ಯಾಲೆಂಡರ್ ವಿತರಣೆ ಅಲ್ಲ ಅಂತ ಮೊನ್ನೆ ಮುನಿರತ್ನ ಸಾರು, ಕೃಷ್ಣಾರೆಡ್ಡಿ ಸಾರು ಎಲ್ಲರೂ ಬಂದು ಕೇಳಿದಾಗ, ಸರ್ ಕ್ಯಾಲೆಂಡರ್ ಬಗ್ಗೆ ಬಿಡಿ, ನಾನು ವರ್ಷ ವರ್ಷವೂ ನಾನು ಕೊಡ್ತೀನಿ, ಎಲ್ಲ ಸಂಘಗಳಿಗೂ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸುಮಾರು 5,000 ಕ್ಯಾಲೆಂಡರ್ ಕೊಟ್ಟಿದ್ದೀನಿ. ಆದಷ್ಟು ನಿಮಗೇನೇನೋ ಬೇರೆ ನಮ್ಮಿಂದ ಬೇಕಾದರೆ ನಾನು ಮಾಡ್ತೀವಿ, ನಿಮ್ಮ ಜೊತೇಲಿ ನಾವಿರ್ತೀವಿ. ನೀವು ಸಂಘನ ಚೆನ್ನಾಗಿ ಬೆಳೆಸಿದ್ದೀರಿ, ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದೀರಿ. ನಮ್ಮ ತಾಲೂಕಲ್ಲಿ ನಿಮ್ಮ ಮಾರ್ಗಸೂಚಿ ಬೇಕು ನಮಗೆ. ಬೇರೆ ಸಂಘಗಳು ಕೂಡ ನಿಮಗೆ ನಿಮ್ಮ ಒಂದು ನಿವೃತ್ತಿ ಸಂಘದವರ ಒಂದು ನಮ್ಗೆ ಇರಬೇಕು ಅಂತೇಳಿ ನಾನು ಹೇಳಿದೆ. ಕ್ಯಾಲೆಂಡರ್ ಬಗ್ಗೆ ಬಿಡಿ, ಬೇರೆ ನಮ್ಮ ಕಡೆ ಏನೇನೋ ಬೇಕಾದರೆ ಮಾಡೋಣ, ನಮ್ಮ ಕೈಯಲ್ಲಾದಷ್ಟು ಮಾಡ್ತೀವಿ ಅಂತ. ಅದೇ ರೀತಿ ಒಂದು ಖುಷಿ ಪಡೋದಂದರೆ, ಒಂದು MLA ಆಗಲಿ, ಒಂದು MP ಆಗಲಿ, ಒಂದು ದೊಡ್ಡ ಅಧಿಕಾರಿ ಆಗಲಿ ಅಂದರೆ ಫಸ್ಟು ಖುಷಿ ಬೀಳೋದು ಇಬ್ಬರೇ. ಮೊದಲು ತಂದೆ ತಾಯಿ, ಎರಡನೇದು ಗುರುಗಳು. ಏಕೆಂದರೆ ತಂದೆ ತಾಯಿ ನನ್ನ ಮಗ ಅಂತೇಳಿ ದೊಡ್ಡ ಅಧಿಕಾರಿ, ಒಂದು MLA ಆಗಿದಾಗ, ಒಂದು MP ಆದಾಗ, ಒಂದು ದೊಡ್ಡ ಅಧಿಕಾರ ಇದ್ದಾಗ ನನ್ನ ಮಗ ಅಂತ ಹೇಳ್ಕೊತಾರೆ. ಗುರುಗಳು ನನ್ನ ಶಿಷ್ಯ ಅಂತ ಹೇಳ್ಕೊತಾರೆ, ನನ್ನ ಶಿಷ್ಯ ಅಂತಾರೆ. ಉದಾಹರಣೆಗೆ MSc master Malkuppa, SP sir ನನಗೆ ಅವರು ನಂಗ್ಲಿ ವಿವೇಕಾನಂದ ಸ್ಕೂಲಲ್ಲಿ ಗುರುಗಳು. ಒಂದ್ಸಲ ನಾನು ಇನ್ನೇನೋ ಕೇಳಬೇಕು ಅಂತ ಆ ಸ್ಕೂಲ್ಗೆ ಬೇಕಂತ ಕೇಳಿದಾಗ ಈ ಥರ ಸತ್ಯನವ್ರ ಅಂತ, ಏಯ್ ಸತ್ಯನ ನಮ್ಮ ಶಿಷ್ಯ, ನಮ್ಮ ಶಿಷ್ಯ, ನಾವು ಹೇಳಿದ್ರೆ ಮಾಡಿಕೊಡ್ತಾರೆ ಅಂತ ಹೇಳಿದೆ. ಅದೇ ರೀತಿ ಹೋಗಿ ಆ ಸ್ಕೂಲಲ್ಲಿ ಏನು ಬೇಕಾದರೂ ಅವರು ಹೆಡ್ ಮಾಸ್ಟರ್ ಆಗಿದ್ದರು, ನಮ್ಮ SP sir ಇದ್ದರು, ಎಲ್ಲರೂ ಏನು ಬೇಕಾದ್ರೂ ಮಾಡಿಕೊಡ್ತಾರೆ. ಯಾಕಂದರೆ ಒಂದು ಧೈರ್ಯ, ಕೇಳೋಕ್ಕೆ ಒಂದು ಧೈರ್ಯ, ನಮ್ಮ ಶಿಷ್ಯನು ಯಾವುದೋ ನಾವು ಚೆನ್ನಾಗಿದ್ದಾನೆ ಅವ್ನು ಸ್ವಲ್ಪ ಮಾಡಲಿ ಅಂತ. ಆ ಥರ ನೀವು ಸಂಘ ಚೆನ್ನಾಗಿ ಬೆಳೆಸಿದ್ದೀರಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಎಲ್ರಿಗೂ ಒಳ್ಳೆಯ ಕೆಲಸಗಳು, ಒಳ್ಳೆಯ ಸಹಾಯ ಮಾಡಿಕೊಂಡು ಒಳ್ಳೆ ಇನ್ನೂ ಬೆಳೆಸ್ಬೇಕು ಅಂತೇಳಿ ಇದು ಹೇಳಬೇಕು. ಅದೇ ರೀತಿ ನಮ್ಮ ಶಾಸಕರ ಬಗ್ಗೆ ಹೇಳೋಕ್ಕೆ ಇವಾಗ ಟೈಮ್ ಸಾಕಾಗಲ್ಲ. ಯಾಕಂದರೆ ಸುಮಾರು 7 ವರ್ಷಗಳಿಂದ ಅವ್ರು ಮಾಡ್ತಾ ಸತತ ಒಳ್ಳೆಯ ಕೆಲಸಗಳಿಗೆ ನಾವು ಹೇಳೋಕ್ಕೆ ಇನ್ನು ಟೈಮ್ ಸಾಕಾಗಲ್ಲ, ದೊಡ್ಡ ಸ್ಟೇಜ್ ಬೇಕಾಗುತ್ತೆ <laughs> ಮಾತಾಡಬೇಕಂದ್ರೆ. ಮಾತಾಡೋಣ ಎಲ್ರಿಗೂ ನೋಡಿ. ಅವ್ರು ಇವತ್ತು ಉದಾಹರಣೆಗೆ ಸ್ವಲ್ಪ ಹೇಳ್ತೀನಿ ಅಷ್ಟೇ. ಒಂದು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋದ್ಸಲ ಹೇಳಿದ್ರು, ನೆಕ್ಸ್ಟ್ ಇಯರು ನಾನು ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಹೋದ್ಸಲ ಎಷ್ಟು ಕೊಟ್ಟಿದ್ದಾರೆ ಅದಕ್ಕಿಂತ ಎಕ್ಸ್ಟ್ರಾ ಬಸ್ಸುಗಳಾಗಿದ್ದಾರೆ. ಅಂದರೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಬಸ್ಸುಗಳು ಜಾಸ್ತಿ ಆದಾಗ ಅವ್ರಿಗೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಆ ಥರ ಅವರು ಒಂದೊಂದೇ ಒಂದೊಂದೇ ಹಂತ ಹಂತಾಗಿ ಬೆಳೆಸ್ಕೊಂಡು ಹೋಗ್ತಾರೆ. ನಮ್ಮ ರೈತರ ಬಗ್ಗೆ ಮಾತಾಡಿದ್ದು ಅಂದರೆ ಏಕೈಕ ನಮ್ಮ ಮುಳಬಾಗಿಲು ತಾಲೂಕು ಶಾಸಕರು ಅಂತ ಹೇಳ್ಬೇಕಾಗುತ್ತೆ. ಸೆಷನ್ನಲ್ಲಿ ಮೊದಲನೇ ದಿವಸ ಕೇಳಿ ಮಾತಾಡಿದ್ರು. ಅದು ನೀರು ಬಗ್ಗೆ ಆಗಲಿ, ಒಂದು ಎಜುಕೇಷನ್ ಬಗ್ಗೆ ಆಗಲಿ, ರೈತರ ಒಂದು ಬೆಳೆ ನಾಶ ಆಗಲಿ, ಅದಕ್ಕೋಸ್ಕರ ಮಾತಾಡ್ತಾರೆ. ಎಲ್ಲಿನೂ ಒಂದು ಮನೆ ಕುಸಿತಿತ್ತು, ಅವತ್ತು ಸೆಷನ್ನಲ್ಲಿದ್ದರು. ಫೋನ್ ಮಾಡಿ ನೋಡಿ ಅಲ್ಲಿ ಹೋಗಿ ಮಾತಾಡ್ರಿ, ಅಲ್ಲೇನೋ ಸ್ವಲ್ಪ ವಿಚಾರಿಸಿ ನಾನು ಬಂದ ಮೇಲೆ ನಾನು ಅದೆಲ್ಲ ಆಮೇಲೆ ಕೊಡ್ತೀನಿ ಅಂತ ನಾವು ಹೋಗಿ ಮಾತಾಡಿಸಿ ಕೊಟ್ಟು ಬಂದಮೇಲೆ ಬಂದ ತಕ್ಷಣ ಅಲ್ಲೇ ಹೋಗಿ ಅವ್ರಿಗೆ ಆರ್ಥಿಕ ಸಹಾಯ, ಅವ್ರ ಹಾಸ್ಪಿಟ್ಲ್ಗಲ್ಲೇ ಹೋಗಿ ನೀವು ನೋಡ್ಕೊಂಬನ್ರಿ, ಆಮೇಲೆ ಮನೆ ನನ್ನ ಕೈಲಾಗಲಿಲ್ಲ ಅಂದ್ರೆ ಸರ್ಕಾರದ ಯಾವುದೋ ಒಂಥರ ನಾನು ಹಾಕ್ಕೊಡ್ತೀನಿ ಅಂತೇಳಿ ಎಲ್ರಿಗೂ ಅವ್ರಿಗೆ ಧೈರ್ಯ ತುಂಬಿಸಿದ್ರು. ಅಂಥ ಧೈರ್ಯ ತುಂಬಿಸೋ ಶಾಸಕರು ನಮ್ಗೆ ಬೇಕು ಅಂತ ನಮ್ಗೆ ನಾವಿದ್ದೀನಿ ಅಂತ ಹೇಳೋದು ಅಂತ ಧೈರ್ಯ ಇರೋದು ನಮ್ಮ ಶಾಸಕರು ಇದ್ದಾರೆ. ಇವರು ರೈತರುಗಳು ಒಳ್ಳೆಯ ಒಂದು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ನಾನಿದ್ದೀನಿ, ನೀವೆಲ್ಲರೂ ಏನು ಇದು ಮಾಡಬೇಡ್ರಿ, ನಾನು ಯಾವುದೇ ನೋಡಿ ಸೆಷನ್ನಲ್ಲಿ ಸ್ಪೀಕರು ಹೇಳ್ತಾ ಇದ್ದಾರೆ, ಅರೇ ನಿಲ್ತ್ಕೊಳ್ಳಿಲ್ಲ, ಯಾಕೆ ಹೇಳ, ಆ ಧೈರ್ಯ ಇದೆ ಅಲ್ಲಿ ಮಾತಾಡೋಷ್ಟು ಧೈರ್ಯ. ನೀವು ನೋಡಿದ್ರಿ ಎಲ್ಲರೂ, ನನ್ನ ತಾಲೂಕು ರೈತರು, ನನ್ನ ತಾಲೂಕು ಜನರು, ನನ್ನ ತಾಲೂಕು ನನಗೆ ಇದು ಬೇಕು, ನೀರು ಆ ಥರ ಇದೆ, ನಮ್ಮ ರೈತರಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಏನು ಗಲಾಟೆ ಮಾಡಿದ್ರು ಅಂದರೆ, ಅಂತ ಗಲಾಟೆ ಮಾಡೋ ರೈತರು ಶಾಸಕರು ಬೇಕಾಗಿತ್ತು. ಇವತ್ತು ಬಂದಿದ್ದಾರೆ, ಇವಾಗ ಸಿಕ್ಕಿದ್ದಾರೆ. ನಾವು ಅದೇ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಇದೇ ಥರ ಅವ್ರನ್ನ ನಾವು ಇದು ಮಾಡೋಣ. ಅದೇ ರೀತಿ ಇನ್ನೂ ಮುಂದೆ ಬರೋ ಒಂದು ಅಧಿಕಾರಿಗಳು ಅದು ಬೇರೆ ಒಂದು ಅಧಿಕಾರಗಳ ಚುನಾವಣೆಗಳು ಬರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ನೀವು ಒಬ್ಬ ಆಶೀರ್ವಾದ ಅಂದರೆ 1000 ಜನ ಆಶೀರ್ವಾದ ಮಾಡ್ದಂಗೆ ಇರುತ್ತೆ. ನಮ್ಮ ಶಾಸಕರ ಮೇಲೆ ನೀವು ಯಾವಾಗಲೂ ಆಶೀರ್ವಾದ ಇರಬೇಕಂತೇಳಿ ಇದು ಹೇಳ್ತೀನಿ. ಅದೇ ರೀತಿ ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ನಾನು ಸ್ವಲ್ಪ ಸೆಷನ್ ಇದರಲ್ಲಿದ್ದೀನಿ, ಬೇರೆ ಕಡೆ ಇದ್ದೀನಿ. ನೀವು ಹೋಗಿ ಆ ಪಂಚಾಯತ್ಗಳಲ್ಲಿ, ಆ ಕ್ಷೇತ್ರಗಳಲ್ಲಿ ಹೋಗಿ ಆ ಪೂಜೆ ಕಾರ್ಯಕ್ರಮ ಮಾಡಿ ಕಲಿಸಿ ಅಂತೇಳಿ ನಾವು ಹೋದು. ನಾನು 40-50 ಊರುಗಳು ಹೋಗಿದ್ದೀನಿ. ಎಲ್ಲ ಶಕ್ತಿಗಳು, ಎಲ್ಲ ಸಮಾಜ ಸೇವಕರು ಅವ್ರಿಗೆ ಎಲ್ಲರೂ ಆಶೀರ್ವಾದ ಮಾಡ್ತಾಯಿದ್ದಾರೆ. ನಮ್ಗೆ ಒಳ್ಳೆ ಕೆಲಸ ಮಾಡಿದ್ದಾರೆ, ನಮ್ಮ ಒಳ್ಳೆ ಶಾಸಕ ಸಿಕ್ಕಿದ್ದಾರೆ, ಇಂಥ ಮಾತು ಕೊಟ್ಟಂಗೆ ಮಾತು ನಡ್ಕೊಂಡಿದ್ದಾರೆ ಅಂಥೇಳಿ ಅವರೆಲ್ಲರೂ ಅಲ್ಲಿ ನಮಗೆ ಒಂದು ಅಭಿಮಾನದ ಒಂದು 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 ಸ್ವಾಗತನ ಕೊಡ್ತಾಯಿದ್ರು. ಅದಕ್ಕೆ ನಮ್ಮ ಶಾಸಕರನ್ನು ಇದೇ ರಾತ್ರಿ ನಾವು ಕೈಲಿಟ್ಕೊಂಡು ಅವ್ರಿಗೆ ಕೈ ಬಲಸೋಣ, ಅವ್ರಿಗೆ ಹೆಚ್ಚಿನ ಅಧಿಕಾರ ಕೊಡೋಣ. ಇನ್ನು ಮುಂದಿನ ದಿನಗಳಲ್ಲಿ ಕೊಟ್ಟಾಗ ಅವ್ರು ನಮ್ಮ ಕಡೆನೇ ಎಲ್ಲ ಇದು ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಶಾಸಕರ ಒಂದು ಹೇಳ್ತೀನಿ, ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ನೀವು ಎಲ್ರಿಗೂ ನಮಸ್ಕರಿಸ್ತಾ ಓಂ.